ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ಅಧ್ಯಾತ್ಮ ಬಂಧುಗಳೇ, ಇವತ್ತು ಅದಮಾರು ಮಠಾಧೀಶರಾದಂತಹ ಪ್ರಾತಸ್ಮರಣೀಯರಾದ ವಿಬುಧಪ್ರಿಯ ತೀರ್ಥರ ಆರಾಧನೆಯ ಪರ್ವಕಾಲ. ನಮ್ಮ ಇತಿಹಾಸದಲ್ಲಿ ತುಂಬ ವಿಶಿಷ್ಟವಾಗಿ ಬದುಕಿದಂತಹ ದೊಡ್ಡ ಜ್ಞಾನಿಗಳು, ಮಹಾತ್ಮರು ವಿಬುಧಪ್ರಿಯ ತೀರ್ಥರು. ಅವರ ಬಗ್ಗೆ ನಾವು ಅವರ ಮಹತ್ವವನ್ನು ಇವತ್ತು ಸ್ವಲ್ಪ ತಿಳಿದುಕೊಳ್ಳೋಣ. ವಿಬುಧಪ್ರಿಯ ತೀರ್ಥರು ಸುಮಾರು ನೂರು ವರ್ಷಗಳ ಹಿಂದೆ ಬಂದಂತಹ ಪೀಠಾಧಿಪತಿಗಳು. ಇವತ್ತು ಪರಮಪೂಜ್ಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರ ಒಂದು ಮಹತ್ವವನ್ನು ಏನು ನಾವು ಕೇಳ್ತೀವಿ, ವಿದ್ಯಾಮಾನ್ಯ ತೀರ್ಥರ ಗುರುಗಳು ವಿಬುಧಪ್ರಿಯ ತೀರ್ಥರು. ಅವರಿಗೆ ಸನ್ಯಾಸವನ್ನು ಕೊಟ್ಟು ಆರಂಭದಲ್ಲಿ ಮಧ್ವವಿಜಯ, ಮಣಿಮಂಜರಿ, ತರ್ಕಶಾಸ್ತ್ರ, ವ್ಯಾಕರಣ, ತತ್ವಪ್ರಕಾಶಿಕ ತನಕ ಅನೇಕ ಉದ್ಗ್ರಂಥಗಳ ಪಾಠವನ್ನು ಮಾಡಿ ಅವರಿಗೆ ಚೆನ್ನಾಗಿ ವ್ಯುತ್ಪತ್ತಿ ತಂದುಕೊಟ್ಟಂತಹ ದೊಡ್ಡ ಜ್ಞಾನಿಗಳು. ಆ ಬಳಿಕ ವಿದ್ಯಾಮಾನ್ಯ ತೀರ್ಥರು ಸತ್ಯಧ್ಯಾನ ತೀರ್ಥರು, ಉತ್ತರಾದಿ ಮಠಾಧೀಶರಾದಂತಹ ಸತ್ಯಧ್ಯಾನ ತೀರ್ಥರ ಬಳಿಯಲ್ಲಿ ವ್ಯಾಸತ್ರಯ, ಸುಧಾ ಮುಂತಾದವುಗಳ ಪಾಠವನ್ನು ಕೇಳ್ತಾರೆ. ನಮಗೆ ವಿಬುಧಪ್ರಿಯ ತೀರ್ಥರ ಬಗ್ಗೆ ಅವರ ಮಹತ್ವವನ್ನು ಕೇಳಿದ್ರೆ ನಿಜವಾಗ್ಲೂ ರೋಮಾಂಚನ ಆಗುತ್ತೆ. ಅವರ ಜನನವೇ ಒಂದು ವಿಸ್ಮಯ. ವಿಬುಧಪ್ರಿಯ ತೀರ್ಥರ ಪೂರ್ವಾಶ್ರಮದ ತಂದೆಯ ಹೆಸರು ರಂಗಾಚಾರ್ಯರು ಅಂತ, ಹಾಗೆ ಅವರ ತಾಯಿ ಪದ್ಮಾವತಮ್ಮ ಅಂತ. ಒಮ್ಮೆ ರಥಬೀದಿಯಲ್ಲಿ ತಾಯಿ ಪದ್ಮಾವತಮ್ಮ ತುಂಬು ಗರ್ಭಿಣಿಯಾಗಿದ್ದು ಸಂಚಾರ ಮಾಡ್ತಾ ಇರ್ತಾರೆ. ಆಗ ಅದಮಾರು ಮಠದಲ್ಲಿ ವಿಬುಧಾಧಿರಾಜ ತೀರ್ಥರು ಅಂತ ಯತಿಗಳಿದ್ರು. ಅವರು ಇವರನ್ನು ನೋಡಿದ ಕೂಡಲೇ ಅವರಿಗೆ ಏನೋ ಒಂದು ಪ್ರೇರಣೆ ಆಗುತ್ತೆ. ಅವ್ರು ಹೇಳ್ತಾರಂತೆ, ನಿಮಗೆ ಗಂಡು ಮಗು ಹುಟ್ಟುತ್ತೆ, ಆದರೆ ಮುಂದೆ ನಿಮ್ಮ ಮಗನನ್ನು ಮಠಕ್ಕೆ ಒಪ್ಪಿಸುವ ಪ್ರಸಂಗ ಬರುತ್ತೆ ಅಂತ ಹೇಳಿ ಮಂತ್ರಾಕ್ಷತೆಯನ್ನು ಕೊಡ್ತಾರಂತೆ. ಹಾಗೆ ವಿಬುಧಪ್ರಿಯ ತೀರ್ಥರ ಜನನ ಆಗುತ್ತೆ. ಜನನ ಆದಮೇಲೆ ತಂದೆ ತಾಯಿ ಸ್ವಾಮಿಗಳ ಹತ್ರ ಹೋಗಿ ಕೇಳ್ತಾರಂತೆ, ತಾವು ಹೇಳಿದಂತೆ ಗಂಡು ಮಗು ಜನನ ಆಗಿದೆ, ಒಳ್ಳೆ ಒಂದು ಹೆಸರನ್ನು ಸೂಚನೆ ಮಾಡಬೇಕು ಅಂತ. ಆಗ ಅವರು ಹೇಳ್ತಾರೆ, ಇವನು ಕೃಷ್ಣನ ಸೇವೆಗೋಸ್ಕರ ಹುಟ್ಟಿರೋದು, ಹಾಗಾಗಿ ಕೃಷ್ಣದಾಸ ಅಂತ ಹೆಸರನ್ನ ಇಡಿ ಅಂತ ಹೇಳ್ತಾರೆ. ಹಾಗಾಗಿ ಕೃಷ್ಣದಾಸ ಅನ್ನುವ ನಾಮಕರಣವನ್ನು ಕೂಡ ಮಾಡ್ತಾರೆ. ಆ ಬಳಿಕ ವಿಬುಧಾಧಿರಾಜ ತೀರ್ಥರು ಕೃಷ್ಣದಾಸನಿಗೆ ಸುಮಾರು ಏಳೂವರೆ ವರ್ಷಕ್ಕೆ ಸನ್ಯಾಸವನ್ನು ಕೊಡ್ತಾರೆ. ನಾವು ಗಮನಿಸಬೇಕು, ಶಾಸ್ತ್ರದಲ್ಲಿ ಒಂದು ಮಾತಿದೆ, ಬ್ರಹ್ಮವರ್ಚಸ ಕಾಮಸ್ಯ ಕಾರ್ಯೋ ವಿಪ್ರಸ್ಯ ಪಂಚಮೆ ಅಂತ. ಸಾಮಾನ್ಯ ಗರ್ಭಾಷ್ಟಮದಲ್ಲಿ ಉಪನಯನವನ್ನು ಮಾಡೋದು ಅಂತ ಶಾಸ್ತ್ರಗಳ ಆದೇಶ. ಆದರೆ ಕೆಲವೊಮ್ಮೆ ಮಕ್ಕಳು ತುಂಬ ಚುರುಕಾಗಿರ್ತಾರೆ ಮತ್ತು ಒಳ್ಳೆ ಬುದ್ಧಿವಂತಿಕೆ ಎಲ್ಲ ಇದ್ದಾಗ ಐದನೇ ವರ್ಷದಲ್ಲೂ ಕೂಡ ಉಪನಯನ ಮಾಡಲಿಕ್ಕೆ ಅವಕಾಶ ಇದೆ ಅಂತ. ಹಾಗಾಗಿ ಇವರಿಗೂ ಕೂಡ ಸುಮಾರು ಐದನೇ ವರ್ಷದಲ್ಲೇ ಉಪನಯನ ಆಗಿರಬೇಕು. ಯಾಕೆಂದರೆ ಅವರ ಜನನ ಆಗೋದು ಸರ್ವಧಾತು ಸಂವತ್ಸರದ ಮಿಥುನ ಮಾಸ ಜ್ಯೇಷ್ಠ ಬಹುಳ ಅಮಾವಾಸ್ಯೆ ಮಂಗಳವಾರದ ದಿನ ಆರ್ದ್ರ ನಕ್ಷತ್ರ ಇದ್ದಂತಹ ದಿನದಲ್ಲಿ ಇವರ ಜನನ ಆಗುತ್ತೆ. ಆಮೇಲೆ ಸರಿಯಾಗಿ ಏಳೂವರೆ ವರ್ಷಕ್ಕೆ ಸನ್ಯಾಸ ದೀಕ್ಷೆ ಆಗುತ್ತೆ. ಅದು ಧಾತು ಸಂವತ್ಸರ ಮಾಘಶುದ್ಧ ಪೂರ್ಣಿಮೆ ಶುಕ್ರವಾರ. ಇದನ್ನು ನಾವು ಗಮನಿಸಿದಾಗ ಏಳೂವರೆ ವರ್ಷಕ್ಕೆ ಅಂದರೆ ಉಪನಯನ ಆಗುವಂತಹ ಕಾಲದಲ್ಲಿ ಅವರಿಗೆ ಸನ್ಯಾಸವೇ ಆಗುತ್ತೆ. ಅಷ್ಟು ಸಣ್ಣ ವಯಸ್ಸಿಗೆ ಸನ್ಯಾಸವನ್ನು ಸ್ವೀಕಾರ ಮಾಡ್ತಾರೆ ಗುರುಗಳಿಂದ. ಗುರುಗಳಾದ ವಿಬುಧಾಧಿರಾಜ ತೀರ್ಥರು ಅನೇಕ ಗ್ರಂಥಗಳ ಪಾಠವನ್ನು ಮಾಡಿ ಆಗಿನ ಕಾಲದಲ್ಲಿ ಸೋದೆ ಮಠದಲ್ಲಿ ವಿಶ್ವಾಧೀಶ ತೀರ್ಥರು ಅಂತ ತುಂಬ ದೊಡ್ಡ ಜ್ಞಾನಿಗಳು. ಆ ವಿಶ್ವಾಧೀಶ ತೀರ್ಥರ ಬಗ್ಗೆ ನಮಗೆ ಕೆಲವು ಸಂಗತಿಗಳನ್ನು ಇತಿಹಾಸದಲ್ಲಿ ನೋಡ್ಬೋದು. ವಿಶೇಷವಾಗಿ ಸಂಗ್ರಹ ರಾಮಾಯಣದಲ್ಲಿ ಅವರಿಗೆ ಒಳ್ಳೆಯ ಒಂದು ಸಿದ್ಧಿ ಇತ್ತು ಅಂತ ನಾವು ಕಾಣಬಹುದು. ಯಾವಾಗಲೂ ಕೂಡ ಸಂಗ್ರಹ ರಾಮಾಯಣದ ಪಾರಾಯಣವನ್ನು ಮಾಡಿ ಮಾಡಿ ಒಳ್ಳೆಯ ವಾಕ್ಸಿದ್ಧಿ ಬಂದಿತ್ತಂತೆ. ಯಾಕೆಂದರೆ ನಾರಾಯಣ ಪಂಡಿತಾಚಾರ್ಯರು ರಚನೆ ಮಾಡಿರುವ ಸಂಗ್ರಹ ರಾಮಾಯಣ ಅಂತ ಅಂದರೆ ರಾಮನ ಕಥೆ. ಹಾಗಾಗಿ ರಾಮದೇವರ ಒಂದು ವಿಶೇಷವಾದ ಉಪಾಸನೆಯಿಂದ ಹನುಮಂತನ ಪ್ರಾಣದೇವರ ಅನುಗ್ರಹವೂ ಕೂಡ ಅವರ ಮೇಲೆ ವಿಶೇಷವಾಗಿತ್ತು. ಹಾಗಾಗಿ ಒಳ್ಳೆಯ ವಾಕ್ಸಿದ್ಧಿ ಇತ್ತಂತೆ. ಅಷ್ಟೇ ಅಲ್ಲ, ಆಗಿನ ಕಾಲದಲ್ಲಿ ಇವರ ಪಾಂಡಿತ್ಯದ ಪ್ರಸಿದ್ಧಿ ಎಷ್ಟಿತ್ತು ಅಂತಂದರೆ, ವಿಶ್ವಾಧಿರಾಜ ತೀರ್ಥರಿಗೆ ವಿಕ್ಟೋರಿಯಾ ರಾಣಿ ಪಂಡಿತ ಶ್ರೇಷ್ಠ ಅನ್ನುವ ಬಿರುದನ್ನು ಕೊಟ್ಟು ಅವಳು ಕೊಟ್ಟಂತಹ ಆ ಪದಕ ಇವತ್ತಿಗೂ ಕೂಡ ನಾವು ಸೋದೆ ಮಠದಲ್ಲಿ ನೋಡ್ಬೋದು. ಇಂತಹ ವಿಶ್ವಾಧಿರಾಜ ತೀರ್ಥರ ಬಳಿ ಅವರ ವ್ಯಾಸಂಗ ಆಗುತ್ತೆ, ಎಲ್ಲ ಸುಧಾದಿ ಗ್ರಂಥಗಳ ಪಾಠ ನಡೆಯುತ್ತೆ. ಹಾಗೆ ವಿಬುಧಪ್ರಿಯ ತೀರ್ಥರು ವಿಶೇಷವಾಗಿ ಮುಖ್ಯಪ್ರಾಣದೇವರ ಉಪಾಸಕರಾಗಿದ್ದರು. ಆವಾಗವಾಗ ಸ್ವಪ್ನದಲ್ಲಿ ಪ್ರಾಣದೇವರಿಂದ ಅವರಿಗೆ ಸೂಚನೆಗಳಾಗ್ತಿತ್ತು ಅಂತ ನಾವು ಇತಿಹಾಸದಲ್ಲಿ ನೋಡ್ತೀವಿ. ಅಷ್ಟು ಮುಖ್ಯಪ್ರಾಣದೇವರನ್ನ ಅವರು ಒಲಿಸಿಕೊಂಡಿದ್ದರು.
ಮುಂದೆ ಇವರ ಪಾಂಡಿತ್ಯ ಎಷ್ಟು ಅದ್ಭುತವಾಗಿತ್ತು ಅಂದರೆ, ವಿಬುಧಪ್ರಿಯ ತೀರ್ಥರು ಪದ್ಮಾಸನವನ್ನು ಹಾಕಿ ಅಥವಾ ವೀರಾಸನದಲ್ಲಿ ಕುಳಿತು ಪಾಠವನ್ನು ಆರಂಭ ಮಾಡಿದ್ರೆ ಪುಸ್ತಕವನ್ನೇ ಇಟ್ಕೊಳ್ತಾ ಇರಲಿಲ್ಲ ಅಂತ. ಪುಸ್ತಕ ನಿರಪೇಕ್ಷವಾಗಿ ಸುಧಾದಿ ಉದ್ಗ್ರಂಥಗಳ ಪಾಠವನ್ನು ಮಾಡ್ತಾ ಇದ್ರು ಅಂತ ಇವತ್ತಿಗೂ ಕೂಡ ನಾವು ಆ ಚಿತ್ರವನ್ನು ಕಾಣಬಹುದು. ಆ ಫೋಟೋದಲ್ಲಿ ಉಳಿದ ಅವರ ಹತ್ತಿರ ಪಾಠ ಕೇಳುವ ಯತಿಗಳೆಲ್ಲ ತಾಡವಾಲೆ ಗ್ರಂಥಗಳ ಪುಸ್ತಕವನ್ನು ಇಟ್ಕೊಂಡಿದ್ದಾರೆ. ಅವರು ಮಾತ್ರ ಯಾವುದೇ ಪುಸ್ತಕವನ್ನು ಇಟ್ಕೊಂಡಿಲ್ಲ. ಅಷ್ಟು ಎಲ್ಲ ಗ್ರಂಥಗಳ ಉಪಸ್ಥಿತಿ, ಒಂದು ಲೋಕೋತ್ತರವಾದ ಪ್ರತಿಭೆ ವಿಬುಧಪ್ರಿಯ ತೀರ್ಥರಲ್ಲಿತ್ತು ಅನ್ನುವುದನ್ನು ನಾವು ಗಮನಿಸ್ಬೋದು. ಅಷ್ಟೇ ಅಲ್ಲ, ಆಗಿನ ಕಾಲದಲ್ಲಿ ಅಷ್ಟಮಠಾಧಿಪತಿಗಳಿಗೆ, ಸುಮಾರು ಆರು ಮಠಾಧಿಪತಿಗಳಿಗೆ ಇವರೇ ಎಲ್ಲ ಪಾಠಗಳನ್ನು ಮಾಡಿ ಸುಧಾಮಂಗಳವನ್ನು ಕೂಡ ನಾಲ್ವರು ಯತಿಗಳಿಗೆ ಏಕಕಾಲದಲ್ಲಿ ಮಾಡ್ತಾರೆ. ವಿಬುಧಪ್ರಿಯ ತೀರ್ಥರ ಬಳಿ ಪಾಠ ಕೇಳಿದಂತಹ ಯತಿಗಳು ಪುತ್ತಿಗೆ ಮಠದಲ್ಲಿ ಪ್ರಸಿದ್ಧರಾದಂತಹ ಸುಜ್ಞಾನೇಂದ್ರ ತೀರ್ಥರು, ಅಂದರೆ ಈಗಿನ ಸುಗುಣೇಂದ್ರ ತೀರ್ಥರಿದಾರಲ್ಲ ಹಿರಿಯ ಪುತ್ತಿಗೆ ಶ್ರೀಗಳು, ಅವರ ಗುರುಗಳು ಸುಜ್ಞಾನೇಂದ್ರ ತೀರ್ಥರು ಅಂತ. ಅದೇ ರೀತಿ ಪಲಿಮಾರು ಮಠದ ರಘುಮಾನ್ಯ ತೀರ್ಥರು, ಅಂದರೆ ವಿದ್ಯಾಮಾನ್ಯ ತೀರ್ಥರ ಪರಮಗುರುಗಳು. ಹಾಗೆ ನಮ್ಮ ಗುರುಗಳಾದಂತಹ ವಿಶ್ವೇಶ ತೀರ್ಥರ, ಈಗಿನ ಪೇಜಾವರ ಮಠಾಧೀಶ ಮಠದ ಹಿರಿಯ ಯತಿಗಳಾದಂತಹ ವಿಶ್ವೇಶ ತೀರ್ಥರ ಪ ಗುರುಗಳು ವಿಶ್ವಮಾನ್ಯರು, ವಿಶ್ವಮಾನ್ಯ ತೀರ್ಥರು. ಅದೇ ರೀತಿ ಕಾಣಿಯೂರು ಮಠದ ವಿದ್ಯಾಸಮುದ್ರ ತೀರ್ಥರು, ಅಂದರೆ ಈಗಿನ ವಿದ್ಯಾವಲ್ಲಭ ತೀರ್ಥರ ಪರಮಗುರುಗಳು. ಹಾಗೆ ಸೋದೆ ಮಠದ ವಿಶ್ವೇಂದ್ರ ತೀರ್ಥರು, ಅಂದರೆ ಈಗಿನ ವಿಶ್ವವಲ್ಲಭ ತೀರ್ಥರ ಪರಮಗುರುಗಳು, ವಿಶ್ವೋತ್ತಮ ತೀರ್ಥರ ಗುರುಗಳು ವಿಶ್ವೇಂದ್ರ ತೀರ್ಥರು. ಅದೇ ರೀತಿ ತಮ್ಮ ಶಿಷ್ಯರಾದಂತಹ ವಿಬುಧ ಮಾನ್ಯರು. ಹೀಗೆ ಆರು ಯತಿಗಳನ್ನು ವಿಶೇಷವಾಗಿ ಸುಧಾದಿ ಗ್ರಂಥಗಳನ್ನು ಪಾಠ ಮಾಡಿ ತಯಾರು ಮಾಡಿದಂತಹ ಕೀರ್ತಿ ಅದು ವಿಬುಧಪ್ರಿಯ ತೀರ್ಥರಿಗೆ ಸೇರುತ್ತೆ ಅಂದರೆ ನಮಗೆ ನಿಜವಾಗ್ಲೂ ರೋಮಾಂಚನ ಆಗುತ್ತೆ. ಹಾಗೆ ವಿಬುಧಪ್ರಿಯ ತೀರ್ಥರ ಒಂದು ಪ್ರಣವಮಂತ್ರದ ಉಪದೇಶದ ಬಲ ವಿದ್ಯಾಮಾನ್ಯ ತೀರ್ಥರು ಕೂಡ ನಾಲ್ಕು ಯತಿಗಳಿಗೆ, ಅಂದರೆ ಈಗಿನ ಅದಮಾರು ಶ್ರೀಪಾದರು, ಹಿರಿಯ ಶ್ರೀಪಾದರು, ಪಲಿಮಾರು ಶ್ರೀಪಾದರು, ಭಂಡಾರಿಕೇರಿ ಶ್ರೀಪಾದರು, ಪುತ್ತಿಗೆ ಶ್ರೀಪಾದರು, ನಾಲ್ವರಿಗೂ ಕೂಡ ಏಕಕಾಲದಲ್ಲಿ ಸುಧಾ ಮಂಗಳವನ್ನು ಮಾಡ್ತಾರೆ. ಅದೇ ರೀತಿ ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದರಿಗೂ ಕೂಡ ಸುಧಾಮಂಗಳವನ್ನು ಮಾಡಿದ್ದು. ಹೀಗೆ ವಿದ್ಯಾಮಾನ್ಯ ತೀರ್ಥರ ಒಂದು ಚರಿತ್ರೆಯಲ್ಲಿ ನಾವು ಕೇಳ್ತೀವಿ, ಬಾಲ್ಯದಲ್ಲಿ ವಿದ್ಯಾಮಾನ್ಯ ತೀರ್ಥರು ಅವರೇ ಹೇಳ್ಕೊಂಡಿದ್ದು, ಹಿರಿಯರು ನಮಗೆ ಹೇಳಿದ್ದನ್ನು ನಾವು ನೆನಪಿಸ್ಕೊಳ್ಬೋದು. ವಿದ್ಯಾಮಾನ್ಯ ತೀರ್ಥರಿಗೆ ಬಾಲ್ಯದಲ್ಲಿ ಎಷ್ಟು ಬಾರಿ ಬಾಯ್ಪಾಠ ಮಾಡಿದ್ರೂ ಬೇಗ ಬರ್ತಾ ಇರಲಿಲ್ಲ. ಹಾಗಾಗಿ ಮಧ್ವವಿಜಯದ ಒಂದೊಂದು ಶ್ಲೋಕಗಳನ್ನು ಕೂಡ ಸುಮಾರು ಇನ್ನೂರು ಬಾರಿ ಬಾಯ್ಪಾಠವನ್ನು ಮಾಡ್ತಾ ಇದ್ರಂತೆ, ಹೇಳ್ತಾ ಇದ್ರಂತೆ. ಹಾಗೆ ಹೇಳಲಿಕ್ಕೆ ಮೂಲ ಪ್ರೇರಣೆ ಅದು ವಿಬುಧಪ್ರಿಯ ತೀರ್ಥರದ್ದು ಅಂತ ಹಾಗೆ ಹೇಳಿದ್ರಂತೆ. ನೀವು ಹಾಗೆ ಹೇಳಿ ಕ ಕಲೀರಿ ಬರುತ್ತೆ ಅಂತ. ಹಾಗೆ ಹೇಳಿದ್ರಿಂದ ವಿಶೇಷವಾಗಿ ಅವರಿಗೆ ಆ ಒಂದು ಸಿದ್ಧಿಯಾಗಿ ಮುಂದೆ ಎಂತಹ ದೊಡ್ಡ ಪ್ರಕಾಂಡ ಪಂಡಿತರಾದರು ವಿದ್ಯಾಮಾನ್ಯರು ಅನ್ನುವುದನ್ನು ನಾವು ಗಮನಿಸ್ಬೋದು. ಹೀಗೆ ವಿದ್ಯಾಮಾನ್ಯರಿಗೆ ವೇದವ್ಯಾಸ ಮಂತ್ರವನ್ನು ಉಪದೇಶ ಕೊಟ್ಟು ಅದರ ಪ್ರಭಾವ ಎಷ್ಟರ ಮಟ್ಟಿಗಿತ್ತು ಅಂದರೆ ವಿದ್ಯಾಮಾನ್ಯರಿಗೆ ವೇದವ್ಯಾಸ ಮಂತ್ರದ ವಿಶೇಷವಾದ ಸಿದ್ಧಿ ಇತ್ತು ಅಂತ ಅನೇಕ ಹಿರಿಯ ಜ್ಞಾನಿಗಳಿಂದ ನಾವು ಕೇಳ್ತೀವಿ. ಅಂತಹ ಒಂದು ದೊಡ್ಡ ಅನುಗ್ರಹವನ್ನು ವಿಬುಧಪ್ರಿಯ ತೀರ್ಥರು ವಿದ್ಯಾಮಾನ್ಯ ತೀರ್ಥರ ಮೇಲೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಗಲಗಲಿ ಪಂಡಿ ಪಂಡರೀನಾಥಾಚಾರ್ಯ ಗಲಗಲಿಯವರು ತಮ್ಮ ಪುಸ್ತಕದಲ್ಲಿ ಬರೀತಾರೆ, ದಕ್ಷಿಣ ಕರ್ನಾಟಕದ ಅನಭಿಷಿಕ್ತ ದೊರೆ ವಿಬುಧಪ್ರಿಯ ತೀರ್ಥರು ಅಂತ. ಅಂದರೆ ಆಗಿನ ಕಾಲದಲ್ಲಿ ಅವರಿಗೆ ಒಂದು ತುಂಬ ವಿಶಿಷ್ಟವಾದಂತಹ ತಾಕತ್ತಿತ್ತು ಅಂತ. ಅವರ ಮಠದಲ್ಲಿ ಎರಡು ಆನೆಗಳನ್ನು ಸಾಕಿಕೊಂಡಿದ್ರಂತೆ. ಇವತ್ತಿಗೂ ನೀವು ಅದಮಾರು ಮಠಕ್ಕೆ ಹೋದರೆ ಅಲ್ಲಿ ದ್ವಾರದಲ್ಲೇ ವಿಬುಧಪ್ರಿಯ ತೀರ್ಥರ ಒಂದು ಚಿತ್ರವನ್ನು ನೋಡ್ಬೋದು, ಫೋಟೋನ. ಅದರ ಸುತ್ತ ದೊಡ್ಡ ಆನೆ ದಂತವನ್ನು ನೋಡ್ಬೋದು. ಅದು ಇವರು ಸಾಕಿದ ಆನೆಯದ್ದೇ ದಂತಗಳು. ಅಷ್ಟು ಒಂದು ಅದ್ಭುತವಾದಂತಹ ಸಾಮರ್ಥ್ಯ ವಿಬುಧಪ್ರಿಯ ತೀರ್ಥರಿಗೆ ಇತ್ತು. ಕಾಮಾರಿ ಗೋಪಾಲ ಅಂತ ಆ ಆನೆ ಹೆಸರು ಅಂತ ಹೇಳ್ತಾರೆ. ತುಂಬ ವಿಶೇಷವಾದ ಸಂಬಂಧ ಇತ್ತಂತೆ. ಆ ಸ್ವಾಮಿಗಳನ್ನು ಕಂಡ್ರೆ ಆನೆಗಳಿಗೆ ಎಲ್ಲಿಲ್ಲದ ಪ್ರೀತಿ ಅಭಿಮಾನಗಳು. ಅವರು ಒಂದು ದಿನ ಆ ಆನೆಯನ್ನು ಬಂದು ಪ್ರೀತಿಯಿಂದ ಮೈನ ಮುಟ್ಲಿಲ್ಲ, ಮಾತಾಡಿಸ್ಲಿಲ್ಲ ಅಂತಂದರೆ ಗೀಳಿಡ್ಲಿಕ್ಕೆ ಶುರು ಮಾಡ್ತಾ ಇದ್ವು ಅಂತ ಆನೆಗಳು. ಅವ್ರ ಸ್ವಾಮಿಗಳು ಬರೋ ತನಕ ನಿಲ್ಲಿಸ್ತಾ ಇರಲಿಲ್ಲ ಅಂತ ಅಷ್ಟು ಪ್ರೀತಿ ಇತ್ತು. ಹೀಗೆ ಆನೆಗಳನ್ನು ತಾವು ಸಾಕಿ ಅದರ ಮೂಲಕ ಇವತ್ತು ನಾವೇನು ಉಡುಪಿಯಲ್ಲಿ ಚೌಕಿಯನ್ನು ನೋಡ್ತೀವಿ, ಭೋಜನ ಮಾಡುವಂತಹ ಸ್ಥಳ, ಆ ಚೌಕಿಯನ್ನು ವಿಬುಧಪ್ರಿಯ ತೀರ್ಥರು ಈ ಆನೆಗಳನ್ನು ಇಟ್ಟುಕೊಂಡು, ಅದು ಶಿಲಾಮಯವಾದದ್ದು, ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ, ಅಂತಹ ಶಿಲಾಮಯವಾದ ಕಂಬಗಳನ್ನು ಆನೆಗಳ ಮೂಲಕ ನಿಲ್ಲಿಸಿ ಆ ಚೌಕಿಯನ್ನು ಇವರೇ ಕಟ್ಟಿಸ್ತಾರೆ. ಅದೇ ರೀತಿ ಇವತ್ತೇನು ನಾವು ಉಡುಪಿಯ ಸಂಸ್ಕೃತ ಕಾಲೇಜ್ ನೋಡ್ತೀವಿ, ಅದನ್ನು ಮೊತ್ತ ಮೊಟ್ಟ ಮೊದಲಿಗೆ ಆರಂಭ ಮಾಡಿದವರು ವಿಬುಧಪ್ರಿಯ ತೀರ್ಥರು. ಅದನ್ನು ಮೊದಲಿಗೆ ಅನಂತೇಶ್ವರದಲ್ಲಿ ಆರಂಭ ಮಾಡಿ ಆಮೇಲೆ ಅದು ಇವತ್ತು ಇಷ್ಟು ದೊಡ್ಡ ಒಂದು ಸಂಸ್ಥೆಯಾಗಿ ಬೆಳೆದಿದೆ. ಅದರ ಬೀಜಾವಾಪ ಮಾಡಿದ್ದು ವಿಬುಧಪ್ರಿಯ ತೀರ್ಥರು. ಅಷ್ಟೇ ಅಲ್ಲ, ಪರಮಹಂಸ ವಿದ್ಯಾಪೀಠ ಅಂತ ಗುರುಕುಲವನ್ನು ಕೂಡ ಆರಂಭ ಮಾಡ್ತಾರೆ. ಅದೇ ಮುಂದೆ ಆದರ್ಶ ಗುರುಕುಲ ಅಂತ ಅದಮಾರಿನಲ್ಲಿ ವಿದ್ಯಾಮಾನ್ಯ ತೀರ್ಥರು ಉಳಿದ ಯತಿಗಳಿಗೆ ಪಾಠ ಮಾಡಿದ್ದು. ಹೀಗೆ ಇವರೇ ಆರಂಭ ಮಾಡಿದ್ದು. ಅಷ್ಟೇ ಅಲ್ಲ, ಇವತ್ತು ನಾವೇನು ರಥಬೀದಿಯಲ್ಲಿ ರಾಯರ ಮಠವನ್ನು ನೋಡ್ತೀವಿ, ಅಲ್ಲಿ ರಾಯರನ್ನು ಪ್ರತಿಷ್ಠೆ ಮಾಡಿದ್ದು ಕೂಡ ವಿಬುಧಪ್ರಿಯ ತೀರ್ಥರ ಕಾಲದಲ್ಲಿ ವಿಬುಧಪ್ರಿಯರ ಒಂದು ವಿಶೇಷವಾದ ನೇತೃತ್ವದಲ್ಲಿ ಎಲ್ಲ ಪೀಠಾಧಿಪತಿಗಳು ಮತ್ತು ಆಗಿನ ಕಾಲದಲ್ಲಿ ಸುಶೀಲೇಂದ್ರ ತೀರ್ಥರು, ರಾಯರ ಮಠದ ಸುಶೀಲೇಂದ್ರ ತೀರ್ಥರ ಉಪಸ್ಥಿತಿಯೂ ಕೂಡ ಇರುತ್ತೆ. ಹೀಗೆ ಎಲ್ಲ ಯತಿಗಳು ಕೂಡ ಸೇರಿ ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿರೋದು ತುಂಬ ವಿಶಿಷ್ಟವಾದಂತಹ ಕಾರ್ಯ. ಹೀಗೆ ವಿಬುಧಪ್ರಿಯ ತೀರ್ಥರು ಒಟ್ಟು ಮೂರು ಪರ್ಯಾಯಗಳನ್ನು ನಡೆಸ್ತಾರೆ. ಸಾವಿರದ ಎಂಟುನೂರ ಒಂಬೈನೂರ ಎರಡು, ಸಾವಿರದ ಒಂಬೈನೂರ ಎಂಟು ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಈ ಇಸ್ವಿಗಳಲ್ಲಿ ವಿಶೇಷವಾಗಿ ಪರ್ಯಾಯಗಳನ್ನು ನಡೆಸ್ತಾರೆ. ಅಷ್ಟೇ ಅಲ್ಲ, ವಿಬುಧಪ್ರಿಯ ತೀರ್ಥರ ಕಾಲದಲ್ಲಿ ಮಧ್ವ ಸರೋವರಕ್ಕೆ ಗಂಗೆಯನ್ನು ಗಂಗೆ ಬಂದಿದ್ದನ್ನು ನಾನು ಪ್ರತ್ಯಕ್ಷವಾಗಿ ನೋಡಿದ್ದೀನಿ ಅಂತ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರು ಎಲ್ಲ ಯತಿಗಳಿಗೆ ಹೇಳಿದ್ದನ್ನು ಇವತ್ತಿಗೂ ಕೂಡ ಹಿರಿಯ ಫಲಿಮಾರು ಶ್ರೀಪಾದರು, ಹಿರಿಯ ಅದಮಾರು ಶ್ರೀಪಾದರು ಅದನ್ನು ನೆನೆಸಿಕೊಳ್ತಾರೆ. ಮಧ್ವವಿಜಯದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಹೇಳ್ತಾರೆ, ಹನ್ನೆರಡು ವರ್ಷಕ್ಕೊಮ್ಮೆ ಗಂಗೆ ಮಧ್ವ ಸರೋವರಕ್ಕೆ ಬರ್ತಾಳೆ ಅಂತ. ಹಾಗೆ ವಿಬುಧಪ್ರಿಯ ತೀರ್ಥರ ಕಾಲದಲ್ಲಿ ಅದನ್ನು ಪ್ರತ್ಯಕ್ಷವಾಗಿ ಕಂಡು ವಿಶೇಷವಾದ ಪೂಜೆಯನ್ನು ಮಾಡಿ ಅದನ್ನು ವಿದ್ಯಾಮಾನ್ಯರು ತುಂಬ ಚೆನ್ನಾಗಿ ಹೇಳ್ತಾ ಇದ್ರಂತೆ. ಏನು ಅಂದರೆ, ಆ ಮಧ್ವ ಸರೋವರದಲ್ಲಿ ಒಳ್ಳೆ ಆ ಇವತ್ತೇನು ಗಂಗೆಯ ಒಂದು ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಆ ಸ್ಥಳದಿಂದ ಸ್ವಚ್ಛವಾದ ಬಿಳಿಯಾದ ನೀರು ಆ ಜುಳು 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 ಹರಿದು ಬಂದಿದ್ದನ್ನು ಇವತ್ತಿಗೂ ಕೂಡ ಅದು ಕಣ್ಣಿಗೆ ಕಟ್ಟುವಂತೆ ಇದೆ ಅಂತ ವಿದ್ಯಾಮಾನ್ಯ ತೀರ್ಥರು ಹೇಳ್ತಾ ಇದ್ರು ಅನ್ನುವುದನ್ನು ನಾವು ಕೇಳ್ಬೋದು. ಹಾಗಾಗಿ ವಿಬುಧಪ್ರಿಯ ತೀರ್ಥರೇ ಇವತ್ತು ನಾವೇನು ಗಂಗೆಯನ್ನು ನೋಡ್ತೀವಿ ಮಧ್ವ ಸರೋವರದಲ್ಲಿ, ಅದನ್ನು ಪ್ರತಿಷ್ಠಾಪನೆ ಮಾಡಿದವರು ಕೂಡ ವಿಬುಧಪ್ರಿಯ ತೀರ್ಥರೇ. ಹೀಗೆ ವಿಬುಧಪ್ರಿಯ ತೀರ್ಥರ ಕಾಲ ಸಾವಿರದ ಎಂಟುನೂರ ಎಪ್ಪತ್ತನೆಯ ಇಸ್ವಿಯಲ್ಲಿ ಅವರ ಜನನ ಆದರೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಅವರು ವೃಂದಾವನಸ್ಥರಾಗ್ತಾರೆ. ಅಂದರೆ ಸುಮಾರು ಐವತ್ತೊಂಬತ್ತು ವರ್ಷಗಳ ಕಾಲ ಅಷ್ಟು ಅಲ್ಪಾವಧಿಯಲ್ಲಿ ಇದ್ದರೂ ಕೂಡ ಅವರು ಮಾಡಿದಂತಹ ಒಂದು ಕಾರ್ಯ ತುಂಬ ವಿಶಿಷ್ಟವಾದದ್ದು. ಅವರಿಗೆ ಎಷ್ಟು ಗ್ರಂಥಗಳ ಶಾಸ್ತ್ರಗಳ ಉಪಸ್ಥಿತಿ ಇತ್ತು, ಶಾಸ್ತ್ರಗಳ ಹಿಡಿತ ಇತ್ತು ಅಂತ ಅಂದರೆ, ಎಳತ್ತೂರು ಕೃಷ್ಣಾಚಾರ್ಯರು ಅಂತ ಆಗಿನ ಕಾಲದ ಪ್ರಕಾಂಡ ಪಂಡಿತರು, ತರ್ಕ, ವ್ಯಾಕರಣ, ಮೀಮಾಂಸಾದಿ ಶಾಸ್ತ್ರಗಳಲ್ಲಿ ತುಂಬ ವಿಶಿಷ್ಟವಾದ ಪಾಂಡಿತ್ಯವನ್ನು ಹೊಂದಿದ್ರು ಅಂತ ಇತಿಹಾಸದಲ್ಲಿ ನಮಗೆ ತಿಳಿದು ಬರುತ್ತೆ.
ಒಮ್ಮೆ ಒಂದು ಘಟನೆ ನಡೆಯುತ್ತಂತೆ. ಉತ್ತರ ಭಾರತದಿಂದ ಅನೇಕ ಪಂಡಿತರು ಉಡುಪಿಯ ಕಡೆಗೆ ಬರ್ತಾರೆ. ಬಂದಾಗ ಉಡುಪಿಯ ಅಷ್ಟಮಠಾಧಿಪತಿಗಳಿರ್ತಾರೆ, ಜೊತೆಗೆ ಉತ್ತರ ಭಾರತದ ಆ ವಿದ್ವಾಂಸರು, ಇಬ್ರಿಗೂ ಕೂಡ ವಾಕ್ಯಾರ್ಥ ಆರಂಭ ಆಗುತ್ತಂತೆ. ವಾಕ್ಯಾರ್ಥ ಆಗಬೇಕಾದ್ರೆ ಅದರಲ್ಲಿ ಒಬ್ಬ ಹಿರಿಯ ವಿದ್ವಾಂಸರು ಅನೇಕ ಪರಿಷ್ಕಾರಗಳಿಂದ ಕೂಡಿದ ತರ್ಕಭೂಯಿಷ್ಠವಾದಂತಹ ಒಂದು ವಿಷಯವನ್ನು ಮಂಡನೆ ಮಾಡ್ತಾರಂತೆ. ಅದು ಸುಮಾರು ಒಂದೂವರೆ ಎರಡು ಗಂಟೆಗಳು ಕಾಲ ದೀರ್ಘಾವಧಿಯಲ್ಲಿ ಆ ವಿಷಯವನ್ನು ಉಪಸ್ಥಾಪನೆ ಮಾಡಿದ ಮೇಲೆ ಇದಕ್ಕೆ ಉತ್ತರ ಕೊಡೋದಾ ಅಂತ ಇಲ್ಲಿ ಸ್ವಾಮಿಗಳು ಹೇಳಿದಾಗ, ನಾವು ಉತ್ತರ ಕೊಡೋದಿರಲಿ, ಮೊದಲು ನಾ ಹೇಳಿದ ವಿಷಯವನ್ನು ಅಷ್ಟು ಅನುವಾದ ಮಾಡಬೇಕು ಅಂತ ಅವ್ರು ಹೇಳಿದ್ರಂತೆ. ಆಗ ಎಳತ್ತೂರು ಕೃಷ್ಣಾಚಾರ್ಯರು ಅವರು ಹೇಳಿದ ಪೂರ್ಣ ವಿಷಯವನ್ನು ಅನುವಾದ ಮಾಡಿದ್ದು ಮಾತ್ರ ಅಲ್ಲದೆ ಅದನ್ನು ಖಂಡನೆಯನ್ನು ಕೂಡ ಮಾಡ್ತಾರೆ ಅಂತ. ಅಂದರೆ ಅಂತಹ ಅವರ ಒಂದು ಪಾಂಡಿತ್ಯವನ್ನು ನೋಡಿ ಆ ಉತ್ತರ ಭಾರತದ ಪಂಡಿತರು ಉದ್ಗಾರವನ್ನು ಮಾಡ್ತಾರಂತೆ, ಅಯಂ ಏಕಃ ದಾಕ್ಷಿಣಾತ್ಯ ವಿದ್ವಾನ್ ಅಂತ. ಅಂದರೆ ಅವರ ಅಭಿಪ್ರಾಯದಂತೆ ಇವನು ಒಬ್ಬನೇ ದಕ್ಷಿಣ ಭಾಗದ ವಿದ್ವಾಂಸ, ದಕ್ಷಿಣ ಭಾರತದ ವಿದ್ವಾಂಸ ಅಂತ ಅವರು ಹೇಳ್ತಾರೆ. ಅಷ್ಟು ದೊಡ್ಡ ವಿದ್ವತ್ತು ಎಳತ್ತೂರು ಕೃಷ್ಣಾಚಾರ್ಯರಲ್ಲಿತ್ತು. ಅವರು ಉಡುಪಿಯ ಸಮೀಪಕ್ಕೆ ಬಂದರೆ, ಎಳತ್ತೂರು ಅಂದರೆ ತಮಿಳುನಾಡು, ಅವರು ಉಡುಪಿಯ ಹತ್ತಿರ ಬಂದಾಗಲೆಲ್ಲ ವಿಬುಧಪ್ರಿಯ ತೀರ್ಥರು ಸುಧಾಪಾಠವನ್ನು ಮಾಡ್ತಾ ಇದ್ದರೆ ಹೋಗಿ ಕುಳಿತುಕೊಳ್ತಾ ಇದ್ರಂತೆ. ತುಂಬ ಸಂತೋಷ ಆಗ್ತಿತ್ತಂತೆ. ಒಮ್ಮೆ ಪಾಠ ಆರಂಭ ಆದರೆ ನಾಲ್ಕೈದು ಗಂಟೆಗಳ ಕಾಲ ಆಸನವನ್ನು ಕೂಡ ಬದಲು ಮಾಡ್ತಾ ಇರಲಿಲ್ಲ ಅಂತೆ. ವೀರಾಸನದಲ್ಲಿ ನೇರವಾಗಿ ಕೂತ್ರೆ ಆ ಕಡೆ ಈ ಕಡೆ ಅಲ್ಲಾಡೋದು, ಆಸನಗಳನ್ನು ಬದಲಿಸೋದು, ಆಹಾ ಇಲ್ಲವೇ ಇಲ್ಲ, ಅಲ್ಲಾಡ್ತಾನೂ ಇರಲಿಲ್ಲ. ಅಷ್ಟು ಆಸನ ಜಯ ಇತ್ತು, ಶರೀರದ ಜಯ ಅವರಿಗೆ ಇತ್ತು ಅನ್ನೋದನ್ನು ಕೇಳಿದ್ರೇನೆ ರೋಮಾಂಚನ ಆಗುತ್ತೆ. ಅಷ್ಟು ಸುಧಾಪಾಠ ಎಲ್ಲ ಕೇಳಿ ಅವರು ಬರ್ತಾ ಹೇಳ್ತಾ ಇದ್ರಂತೆ, ಯಾರಾದರೂ ಸಿಕ್ಕಾಗ ವಿದ್ವಾಂಸರಿಗೆ ಹೇಳೋರಂತೆ, ಇಷ್ಟು ಹೊತ್ತು ಹರಿಕತೆ ಕೇಳಿ ಬಂದೆ ಅಂತ. ಅಂದರೆ ಹರಿಕಥೆಯನ್ನು ಹೇಳೋರು ಎಷ್ಟು ಅನಾಯಾಸವಾಗಿ ಮಧ್ಯದಲ್ಲಿ ಹಾಸ್ಯವೂ ಬರುತ್ತೆ, ತುಂಬ ಸಂತೋಷವಾಗಿರುತ್ತೆ, ಅನಾಯಾಸವಾಗಿರುತ್ತೆ. ಹಾಗೆ ಹರಿಕಥೆಯಂತೆ ನಿರರ್ಗಳವಾಗಿ ಸುಧಾದಿ ಗ್ರಂಥಗಳ ಪಾಠವನ್ನು ಮಾಡ್ತಾಯಿದ್ರು. ಅಂತಹ ಪ್ರಕಾಂಡವಾದಂತಹ ಪಾಂಡಿತ್ಯ ವಿಬುಧಪ್ರಿಯ ತೀರ್ಥರಿಗಿತ್ತು ಅನ್ನುವುದನ್ನು ನಾವು ಕೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಅಷ್ಟೇ ಅಲ್ಲ, ಇವತ್ತು ನಾವೇನು ಬನ್ನಂಜೆ ಗೋವಿಂದಾಚಾರ್ಯರ ಒಂದು ಹೆಸರನ್ನು ಕೇಳ್ತೀವಿ. ಅವರ ತಂದೆ ಪಡಮನ್ನೂರು ನಾರಾಯಣಾಚಾರ್ಯರು ಅಂತ, ಅವರ ಅಣ್ಣ ಪಡಮನ್ನೂರು ಶ್ರೀ ಶ್ರೀನಿವಾಸಾಚಾರ್ಯರು ಅಂತ. ಅಂದರೆ ಬನ್ನಂಜೆ ಗೋವಿಂದಾಚಾರ್ಯರ ದೊಡ್ಡಪ್ಪ. ಅವರು ವಿಬುಧಪ್ರಿಯ ತೀರ್ಥರ ಬಳಿ ಸುಧಾಪಾಠವನ್ನು ಕೇಳಿದವರು. ಹಾಗಾಗಿ ಅವ್ರು ಯಾವಾಗಲೂ ಕೂಡ ಹೇಳ್ತಾ ಇದ್ರಂತೆ, ವಿಬುಧಪ್ರಿಯ ತೀರ್ಥರ ಪಾಠ ಅಂತ ಅಂದರೆ ಅದು ಅದ್ಭುತ, ನಮಗೆ ಸಾಕು ಅಂತ ಅನ್ಸೋದೇ ಇಲ್ಲ, ಅವ್ರು ನಾಲ್ಕು ಗಂಟೆ ಪಾಠ ಮಾಡಿದ್ರು ಕೂಡ ಮತ್ತೂ ಕೇಳಬೇಕು ಅಂತ ಅನ್ನಿಸುವಷ್ಟು ತುಂಬ ಚೆನ್ನಾಗಿರುತ್ತೆ ಪಾಠ ಅಂತ. ಒಮ್ಮೆ ಉಡುಪಿಯ ಸಮೀಪದ ಕಟ್ತಿಲ ಅಂತ ಪುಸ್ತಕ ತೀರ್ಥ ಅಂತ ಕರೀತಾರೆ. ಆಚಾರ್ಯರು ಜಗದ್ಗುರುಗಳಾದ ಮಧ್ವಾಚಾರ್ಯರು ತಮ್ಮ ಸರ್ವಮೂಲ ಗ್ರಂಥಗಳನ್ನು ತಾಮ್ರಪತ್ರದಲ್ಲಿ ಬರೆಸಿ ಅಲ್ಲಿ ಭೂಗತ ಮಾಡಿಟ್ಟಿದ್ದಾರೆ. ಮುಂದೆ ಅದನ್ನು ವಿಷ್ಣು ತೀರ್ಥರು ಬಂದು ಅದನ್ನು ತೆಗಿತಾರೆ ಅಂತ ಐತಿಹ್ಯ. ಅಂತಹ ತುಂಬ ವಿಶಿಷ್ಟವಾದ ಸ್ಥಳ ಕಟ್ತಿಲ. ಅಲ್ಲಿ ಒಮ್ಮೆ ಪರಮತೀಯರ ಆಕ್ರಮಣ ಆಗುತ್ತೆ. ಆ ಆಕ್ರಮಣ ಆದಾಗ ವಿಬುಧಪ್ರಿಯ ತೀರ್ಥರು ತಮ್ಮ ಮಠದಲ್ಲಿದ್ದ ಎರಡು ಆನೆಗಳನ್ನು ಕರೆದುಕೊಂಡು ಹೋಗ್ತಾರಂತೆ. ಕರೆದುಕೊಂಡು ಹೋಗಿ ಅಲ್ಲಿ ಆನೆಗಳಿಗೆ ಸೂಚನೆ ಮಾಡಿದ್ರೆ ಆ ಏನು ಆಕ್ರಮಣ ಮಾಡಲಿಕ್ಕೆ ಅಂತ ದಾಳಿಕೋರರು ಬಂದಿದ್ರು, ಆಕ್ರಮಣಕಾರರು, ಅವರನ್ನೆಲ್ಲ ಈ ಆನೆಗಳೇ ಹೊಡೆದು ಓಡಿಸಿ ಬಿಡುತ್ತವೆ ಅಂತ. ಅಷ್ಟು ಒಂದು ಕ್ರಾಂತಿ ತೀರ್ಥರಾಗಿ ಕ್ರಾಂತಿಕಾರಿಗಳಾಗಿ ಇದ್ದಂತಹ ತುಂಬ ಧೈರ್ಯಶಾಲಿಗಳು ವಿಬುಧಪ್ರಿಯ ತೀರ್ಥರಿಗೆ. ಬರೀ ಶಾಸ್ತ್ರದಲ್ಲಿ ಮಾತ್ರ ಅಲ್ಲ, ಲೌಕಿಕವಾದ ನ್ಯಾಯಾಂಗದ ಜ್ಞಾನವೂ ಕೂಡ ತುಂಬ ವಿಶಿಷ್ಟವಾಗಿತ್ತು ಅಂತ ಹೇಳ್ತಾರೆ. ಆಗಿನ ಕಾಲದ ವಕೀಲರಿಗೆ ಯಾವುದಾದ್ರೂ ಕೇಸ್ಗಳು ತುಂಬ ಸಾಲ್ವ್ ಮಾಡಲಿಕ್ಕೆ ಕಷ್ಟ ಆಯಿತು ಅಂದರೆ ಬಂದು ವಿಬುಧಪ್ರಿಯ ತೀರ್ಥರ ಬಳಿ ಅದಕ್ಕೆ ಸಲಹೆಗಳನ್ನು ಪಡಿತಾ ಇದ್ರಂತೆ. ಅಂತಹ ಒಂದು ವಿಶಿಷ್ಟವಾದ ಬುದ್ಧಿವಂತಿಕೆ ವಿಬುಧಪ್ರಿಯ ತೀರ್ಥರಲ್ಲಿ ಇತ್ತು. ಅಷ್ಟೇ ಅಲ್ಲ, ವಿಶೇಷವಾದ ಮಂತ್ರಸಿದ್ಧಿ ಕೂಡ ಅವರಲ್ಲಿ ಇತ್ತು ಅಂತ ನಾವು ಕೇಳ್ತೀವಿ. ಅವರ ಮಂತ್ರಸಿದ್ಧಿಯ ಪ್ರಭಾವ ಎಷ್ಟರ ಮಟ್ಟಿಗಿತ್ತು ಅಂದರೆ ಅವ್ರು ಏನು ಹೇಳ್ತಾ ಇದ್ರು ಅದಾಗ್ತಾ ಇತ್ತಂತೆ. ಒಂದು ದಿನ ಪರ್ಯಾಯ ಕಾಲದಲ್ಲಿ ಸಾಧನಾ ದ್ವಾದಶಿ ಬಂದಿರುತ್ತೆ. ಸಾಧನಾ ದ್ವಾದಶಿ ಅಂದರೆ ಬೇಗ ಪಾರಣೆ ಆಗಬೇಕು. ಹಾಗಾಗಿ ಸಮಯ ಆಗಿಬಿಟ್ಟಿರುತ್ತೆ. ಶಿಷ್ಯನಿಗೆ ಹೇಳ್ತಾರಂತೆ, ಮಹಾಪೂಜೆಯಲ್ಲಿ ಕೃಷ್ಣನಿಗೆ ತುಂಬ ಆರತಿಗಳಿರುತ್ತೆ. ಅದರಲ್ಲಿ ಈ ಹರಿವಾಣದ ಆರತಿಗಳು ದೊಡ್ಡ ದೊಡ್ಡದು ಒಂದು ಏಳಿರುತ್ತೆ. ಆ ಏಳು ಆರತಿಗಳನ್ನು ಒಟ್ಟಿಗೆ ಹಚ್ಚು ಅಂತ ಹೇಳ್ತಾರಂತೆ. ಒಟ್ಟಿಗೆ ಹಚ್ಚಿ ಏಳು ಆರತಿಗಳನ್ನು ಏಕಕಾಲದಲ್ಲಿ ಒಮ್ಮೆ ಆರತಿ ಮಾಡ್ತಾರಂತೆ. ಕಾಲಕ್ಕೆ ಸರಿಯಾಗಿ ಭಿಕ್ಷೆ ಆಗುತ್ತೆ. ಆಮೇಲೆ ಮಠದಲ್ಲಿರೋ ಯಾರೋ ಒಬ್ಬ ವ್ಯಕ್ತಿ ನಾಲ್ಕು ಜನದ ಹತ್ರ ಮಾತಾಡ್ಕೊಂಡು ಹೋಗ್ ಹೋಗ್ತಾನಂತೆ. ಈ ಸ್ವಾಮಿಗಳಿಗೆ ಪೂಜೆಗಿಂತ ಊಟನೇ ಮುಖ್ಯ, ಅದೇನು ಏಳು ಆರತಿಗಳನ್ನು ಒಟ್ಟಿಗೆ ಮಾಡೋದು ಅಂತ ಕೊಂಕ ಮಾತಾಡ್ಕೊಂಡು ಹೋಗ್ತಾನಂತೆ. ಅವನು ಮಾತಾಡಿ ನಿಲ್ಲಿಸೋದೇ ತಡ ವಿಪರೀತ ಹೊಟ್ಟೆ ನೋವು ಆರಂಭ ಆಗ್ಬಿಡುತ್ತೆ.
ಅವನಿಗೆ ಗೊತ್ತಾಗತ್ತೆ ಸ್ವಾಮಿಗಳ ಬಗ್ಗೆ ಹೀಗೆ ಮಾತಾಡಿದ್ದಕ್ಕೆ ಈ ಥರ ಆಯಿತು ಅಂತ. ಕೂಡಲೇ ಓಡಿ ಬಂದು ಸ್ವಾಮಿಗಳಲ್ಲಿ ಕ್ಷಮೆ ಕೇಳ್ತಾನಂತೆ. ಕೂಡಲೇ ಅವನ ಹೊಟ್ಟೆ ನೋವು ಕಡಿಮೆ ಆಯಿತು ಅಂತ. ಹೀಗೆ ವಿಶಿಷ್ಟವಾದಂತಹ ಒಂದು ತಪಶಕ್ತಿ ಅವರಲ್ಲಿತ್ತು ಅನ್ನುವುದನ್ನು ನಾವು ಗಮನಿಸ್ಬೋದು. ಉಡುಪಿಯ ಸಮೀಪದಲ್ಲಿ ಮುದ್ರಾಡಿ ಅಂತ, ಅಲ್ಲಿ ಬೆಳ್ಳಗುಂಡಿ ಅಂತ, ಅಲ್ಲಿ ರುದ್ರದೇವರ ವಿಶೇಷವಾದ ಸನ್ನಿಧಾನ ಇದೆ. ಒಮ್ಮೆ ಅಲ್ಲಿಗೆ ವಿಬುಧಪ್ರಿಯ ತೀರ್ಥರು ಹೋಗಿದ್ರಂತೆ. ವಿಬುಧಪ್ರಿಯ ತೀರ್ಥರ ಒಂದು ಕಣ್ಣಿನ ಮೇಲ್ಭಾಗ ಹುಬ್ಬು ಯಾವಾಗಲೂ ಜೋತು ಬಿದ್ದಿರ್ತಾ ಇದ್ದಂತೆ, ಅದೊಂದು ಸಮಸ್ಯೆ ಇತ್ತು ಅಂತ. ಹಾಗಾಗಿ ಅವರು ಅದನ್ನು ಎತ್ತಿ ಮುಂಡಾಸನ್ನ, ರುಮಾಲನ್ನ ಕಟ್ಕೊಳ್ತಾ ಇದ್ರು ಅಂತ ಇವತ್ತು ನಾವು ಫೋಟೋದಲ್ಲಿ ನೋಡ್ಬೋದು. ಅಲ್ಲಿ ರುದ್ರದೇವರ ದರ್ಶನಕ್ಕೆ ಅಂತ ಹೋದಾಗ ಒಬ್ಬ ವ್ಯಕ್ತಿಯಲ್ಲಿ ಆ ದೇವರು ತುಂಬುವಂತಹ ವ್ಯಕ್ತಿಯಲ್ಲಿ ರುದ್ರದೇವರ ಆವೇಶ ಆಗಿ ಇವರು ತಲೆಗೆ ಕಟ್ಟಿಕೊಂಡ ರುಮಾಲನ್ನ ಎಳೆದು ಬಿಡ್ತಾನಂತ. ಎಲ್ಲರಿಗೂ ಆಶ್ಚರ್ಯ, ಏನು ಸ್ವಾಮಿಗಳು ಕಟ್ಕೊಂಡಿರೋ ಆ ರುಮಾಲನ್ನ ಪೇಟನ ಥರ ಎಳೆಯೋದು ಅಂದರೆ ಅಧಿಕ ಪ್ರಸಂಗ ಅಲ್ವಾ ಅನ್ನೋ ಥರ ಮೇಲ್ನೋಟಕ್ಕೆ ಅನ್ಸುತ್ತೆ. ಆದರೆ ರುದ್ರದೇವರ ಒಂದು ಆವೇಶ ಆಗಿದ್ರಿಂದ ವಿಶೇಷವಾಗಿ ಆಮೇಲೆ ಆಶ್ಚರ್ಯ ಅಂದರೆ ಯಾವಾಗಲೂ ಆ ಜೋತು ಬೀಳ್ತಾ ಇದ್ದಂತಹ ಹುಬ್ಬು ಅಲ್ಲಿ ಹಾಗೆ ನಿಂತು ಬಿಡುತ್ತಂತೆ ಅದು. ಹಾಗಾಗಿ ಅವತ್ತಿನಿಂದ ತುಂಬ ವಿಶಿಷ್ಟವಾಗಿ ಅದಮಾರು ಮಠಕ್ಕೂ ಮತ್ತು ಅಲ್ಲಿ ರುದ್ರದೇವರ ಒಂದು ಸನ್ನಿಧಾನಕ್ಕೂ ಕೂಡ ವಿಶೇಷವಾದ ಸಂಬಂಧ ಇರೋದನ್ನು ನಾವು ಇತಿಹಾಸದಲ್ಲಿ ಕಾಣಬಹುದು. ನನ್ನ ರೋಗಗಳನ್ನೆಲ್ಲ ಪರಿಹಾರ ಮಾಡಿದ ರುದ್ರದೇವರ ಸನ್ನಿಧಾನ ಅಂತ ವಿಶೇಷವಾದ ಆರಾಧನೆಯನ್ನು ಸ್ವಾಮಿಗಳು ಅಲ್ಲಿಗೆ ಮಾಡ್ತಾ ಬಂದರು ಅಂತ ಹೇಳ್ತಾರೆ. ಅಂತಹ ಒಂದು ಕಾರಣಿಕವಾದಂತಹ ಸ್ಥಳ ಆ ಮುದ್ರಾಡಿಯ ಸಮೀಪದ ಬೆಳ್ಳಗುಂಡಿ ಅಂತ ರುದ್ರದೇವರ ಸನ್ನಿಧಾನ. ಹೀಗೆ ವಿಬುಧಪ್ರಿಯ ತೀರ್ಥರ ಬಗ್ಗೆ ಒಂದೊಂದು ವಿಚಾರಗಳನ್ನು ಕೇಳ್ತಾ ಇದ್ರೂ ಕೂಡ ರೋಮಾಂಚನ ಆಗುತ್ತೆ. ವಿಬುಧಪ್ರಿಯ ತೀರ್ಥರ ಬಗ್ಗೆ ಇಷ್ಟು ಹೊತ್ತು ನಾವು ಏನು ಕೇಳಿದ್ವಿ, ಇದೆಲ್ಲವೂ ಕೂಡ ಪ್ರತಿಯೊಂದು ಕೂಡ ಪ್ರತಿಯೊಂದು ವಿಚಾರಗಳು ಕೂಡ ತುಂಬ ಅಥೆಂಟಿಕ್ ಆದದ್ದು. ಅಂದರೆ ಈಗಿನ ಹಿರಿಯ ಫಲಿಮಾರು ಶ್ರೀಪಾದರು, ವಿದ್ಯಾಧೀಶ ತೀರ್ಥರು, ಹಾಗೆ ಈಗಿನ ಹಿರಿಯ ಅದಮಾರು ಶ್ರೀಪಾದರು, ವಿಶ್ವಪ್ರಿಯ ತೀರ್ಥ ಶ್ರೀಪಾದರು, ಇವರು ಏನು ಪ್ರವಚನದಲ್ಲಿ ವಿಬುಧಪ್ರಿಯ ತೀರ್ಥರ ಬಗ್ಗೆ ಹೇಳಿದರು. ಅದೇ ರೀತಿ ಘಟಿಕಾಚಲದಲ್ಲಿ ಪೂಜೆಯನ್ನು ಮಾಡ್ತಾ ಇರುವಂತಹ ಅರ್ಚಕರು ಅವರು ಹೇಳಿದ ಕೆಲವು ವಿಚಾರಗಳು, ಜೊತೆಗೆ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಿದಂತಹ ಕಡಿಯಾಳಿ ವಾದಿರಾಜಾಚಾರ್ಯರು ಅಂತ ಅವರ ತಂದೆ ವಿಬುಧಪ್ರಿಯ ತೀರ್ಥರ ಖಾಸ ಶಿಷ್ಯರು, ಹಾಗಾಗಿ ಅವರಿಂದ ಕೆಲವು ವಿಚಾರಗಳು ತಿಳಿದು ಬಂತು. ಅದೇ ರೀತಿ ನಮ್ಮ ಸ್ನೇಹಿತರಾದಂತಹ ಸುದರ್ಶನಾಚಾರ್ಯರು ಅವರು ಅನೇಕ ವಿಷಯಗಳನ್ನು ಹಿರಿಯರಿಂದ ಕೇಳಿ ತಿಳಿದು ಹೇಳಿದ್ದ ಹೇಳಿದ್ದು. ಅದೇ ರೀತಿ ವಿಜಯಸಿಂಹಾಚಾರ್ಯರು, ಹೀಗೆ ಅನೇಕ ವ್ಯಕ್ತಿಗಳಿಂದ ಕೇಳಿ ತಿಳಿದಂತಹ ವಿಷಯಗಳನ್ನು ಇಲ್ಲಿ ಪ್ರಸ್ತಾವ ಮಾಡಿದ್ದೀನಿ. ಇಷ್ಟೇ ಅಲ್ಲ, ಇನ್ನೂ ಹೆಚ್ಚಿನ ವಿಷಯಗಳು ಕೇಳುಗರಿಗೆ ನಿಮಗೆ ಗೊತ್ತಿರ್ಬೋದು. ಹಾಗಾಗಿ ದಯವಿಟ್ಟು ಅಂತಹ ಯಾವುದೇ ಅಪರೂಪದ ವಿಚಾರಗಳು ವಿಬುಧಪ್ರಿಯ ತೀರ್ಥರ ಬಗ್ಗೆ ತಮಗೆ ತಿಳಿದಿದ್ದರೆ ದಯವಿಟ್ಟು ಅದನ್ನು ನಮಗೆ ತಿಳಿಸಿ. ಸಂಪರ್ಕ ಸಂಖ್ಯೆಯನ್ನು ಇಲ್ಲೇ ಕೊಟ್ಟಿರ್ತೇವೆ. ಮುಂದಿನ ಭಾಗಗಳಲ್ಲಿ ಅದನ್ನು ಕೂಡ ಸಮಾಜಕ್ಕೆ ತಿಳಿಸ್ಲಿಕ್ಕೆ ಆಗುತ್ತೆ. ಹೀಗೆ ಇತಿಹಾಸ ಕಂಡಂತಹ ಒಬ್ಬ ಮಹಾ ಜ್ಞಾನಿಗಳು ವಿಬುಧಪ್ರಿಯ ತೀರ್ಥರು. ಇತಿಹಾಸ ಯಾವತ್ತಿಗೂ ಕೂಡ ಅವರನ್ನು ಮರಿಲಿಕ್ಕೆ ಸಾಧ್ಯ ಇಲ್ಲ. ಚರಿತಂ ವೈಷ್ಣವಾನಾಂತು ವಿಷ್ಣೋದ್ರೇಕಾಯ ಕಥ್ಯತೆ ಅಂತ ವೈಷ್ಣವರ ವಿಷ್ಣು ಭಕ್ತರ ಚರಿತ್ರೆಗಳನ್ನು ಕೇಳ್ತಾ ಇದ್ದರೆ ಭಗವಂತನಲ್ಲಿ ಮತ್ತಷ್ಟು ಭಕ್ತಿ ದೃಢವಾಗುತ್ತೆ. ಹಾಗಾಗಿ ಇಂತಹ ಜ್ಞಾನಿಗಳ ಚಿಂತನೆಯನ್ನು ಯಾವಾಗಲೂ ಕೂಡ ನಾವು ಅವರ ಒಂದು ಸ್ಮರಣೆಯನ್ನು ಮಾಡ್ತಾ ಇದ್ದರೆ ಅವರು ಬದುಕಿದಂತೆ ನಮಗೆ ಬದುಕುವ ಯೋಗ್ಯತೆ ಇರದೇ ಇರಬಹುದು. ಆದರೆ ಆ ಪ್ರಭಾವ ನಮ್ಮ ಮೇಲೆ ಆದಾಗ ಒಂದಷ್ಟಾದರೂ ನಮ್ಮಿಂದ ಒಳ್ಳೆ ಕೆಲಸಗಳು ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇಂತಹ ಜ್ಞಾನಿಗಳ ಬದುಕು ಇವತ್ತಿನ ಸಮಾಜದ ಸಾಧಕರ ಮೇಲೆ ಒಂದು ವಿಶಿಷ್ಟವಾದ ಪ್ರಭಾವವನ್ನು ಬೀರಿಯೇ ಬೀರುತ್ತೆ. ಹಾಗಾಗಿ ನಮ್ಮ ಪರಂಪರೆಯ ಜ್ಞಾನಿಗಳು ಇನ್ನು ಸಾವಿರ ವರ್ಷಗಳಾದರೂ ಕೂಡ ಅಷ್ಟೇ ನವನವೀನವಾಗಿ ಪ್ರಸ್ತುತರಾಗ್ತಾರೆ. ಅಂತಹ ವಿಬುಧಪ್ರಿಯ ತೀರ್ಥರ ಆರಾಧನೆಯ ಪರ್ವಕಾಲ ಅಂತ ಕೆಲವು ವಿಷಯಗಳನ್ನು ಮಾತ್ರ ನಾನು ಹೇಳಿದ್ದೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ಅಪರೂಪದ ಸಂಗತಿಗಳನ್ನು, ಅವರ ಮಹತ್ವವನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.